ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ದಸರಾ ದೀಪಾವಳಿ ಜೊತೆಗೆ ಮೂವತ್ತನೇ ವಾರ್ಷಿಕೋತ್ಸವದ ಭರ್ಜರಿ ಡಿಸ್ಕೌಂಟ್ ಸೇಲ್ ಆರಂಭ. ನಿಮ್ಮ ಮನೆಗೆ ಬೇಕಾಗುವ refrigerator, washing machine, L E D T V ಹಾಗೂ ಇನ್ನಿತರೆ ವಸ್ತುಗಳನ್ನು ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡುವ ಏಕೈಕ ಸ್ಥಳ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್. ದಸರಾ ದೀಪಾವಳಿ ಪ್ರಯುಕ್ತ ಐದು ಸಾವಿರ ಮೇಲ್ಪಟ್ಟ ಖರೀದಿಗೆ ಒಂದು ಲಕ್ಕಿ ಡ್ರಾ ಕೂಪನ್, ನೂರ ಐವತ್ತು ಬಹುಮಾನ ಗೆಲ್ಲುವ ಅವಕಾಶ. ಲಕ್ಕಿ ಡ್ರಾನಲ್ಲಿ L E D T V, washing machine, mixer grinder, iron box, kettle, gas stove, tawa, wall clock ಗೆಲ್ಲಿ. ಇಪ್ಪತ್ತು ಸಾವಿರ ಮೇಲ್ಪಟ್ಟು ಖರೀದಿಗೆ ಒಂಬತ್ತು ಸಾವಿರದ ಇನ್ನೂರ ಐವತ್ತು ಎಂಆರ್ಪಿಯ ವಿಐಪಿ ಟ್ರಾಲಿ ಕೇವಲ ಸಾವಿರದ ಐನೂರ ತೊಂಬತ್ತಕ್ಕೆ. ಸುಲಭ ಸಾಲ, ಪ್ರತಿ ಖರೀದಿಗೆ ಖಚಿತ ಬಹುಮಾನ. ಇಂದೇ ಭೇಟಿ ಕೊಡಿ Great India Electronics, Gajanana Circle, Chintamani.
ಪ್ರೀತಿಸಿ ನಾಟಕವಾಡಿ ಮೋಸ ಮಾಡಿದ ನಯವಂಚಕ, ಪ್ರೀತಿ ನಂಬಿ ಮೋಸ ಹೋದವಳಿಗೆ ಇದೀಗ ಕಣ್ಣೀರೇ ಗತಿ. ನಾನಿನ್ನ ಪ್ರೀತಿಸುವೆ ಎಂದು ಹಿಂದೆ ಬಿದ್ದಿದ್ದ ರೋಮಿಯೋ, ನನಗೆ ನೀನೇ ಬೇಕು, ನೀನಿಲ್ಲ ಅಂದರೆ ನಾನು ಸಾಯ್ತೀನಿ ಅಂತ ಲವ್ ಲೆಟರ್ ಬರೆದು ಆಕೆಯನ್ನು ಬುಟ್ಟಿಗೆ ಬೀಳಿಸಿಕೊಂಡು ಎರಡು ವರ್ಷ ಆದ ಮೇಲೆ ನೀನ್ಯಾರೋ ಗೊತ್ತೇ ಇಲ್ಲ ಎಂದ ವಂಚಕ. ನೊಂದ ಮಹಿಳೆ ಇದೀಗ ನ್ಯಾಯಕ್ಕಾಗಿ ಹೋರಾಡುತ್ತಿದ್ದಾಳೆ. ಹೀಗೆ ಆಸ್ಪತ್ರೆಯಲ್ಲಿ ಹಾಸಿಗೆ ಮೇಲೆ ಮಲಗಿರೋ ಈಕೆ ಹೆಸರು ಗಾಯತ್ರಿ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪೈಪಲ್ಲಿ ಗ್ರಾಮದ ನಿವಾಸಿ. ಆರು ವರ್ಷದ ಹಿಂದೆ ಮದುವೆಯಾಗಿ ಗಂಡನೊಂದಿಗೆ ಸುಖವಾಗಿ ಬೆಂಗಳೂರಿನಲ್ಲಿ ಜೀವನ ನಡೆಸುತ್ತಿದ್ದರು. ಆದರೆ ಕೋವಿಡ್ ವೇಳೆ ಗಂಡ ಮೃತಪಟ್ಟಿದ್ದಾನೆ. ಗಾಯತ್ರಿಗೆ ನಾಲ್ಕು ವರ್ಷದ ಮಗುವಿದ್ದು, ಬೆಂಗಳೂರು ಬಿಟ್ಟು ಇದೀಗ ಸ್ವಗ್ರಾಮದಲ್ಲೇ ಪೋಷಕರೊಂದಿಗೆ ವಾಸವಿದ್ದ ವಾಸವಾಗಿದ್ದಾರೆ. ಆದರೆ ಇಷ್ಟೇ ಆಗಿದ್ದರೆ ಪೋಷಕರೊಂದಿಗೆ ಗಾಯತ್ರಿ ಸುಖವಾಗಿ ಜೀವನ ನಡೆಸ್ತಾ ಇದ್ದ ಇದ್ಲೇನೋ. ಆದರೆ ಪಕ್ಕದ ದಾಸಾರ್ಲಪಲ್ಲಿ ಗ್ರಾಮದ ಶಿವು ಎಂಬ ರೋಮಿಯೋ ಪ್ರೀತಿ ಪ್ರೇಮ ಅಂದೆಲ್ಲ ಗಾಯತ್ರಿ ಹಿಂದೆ ಬಿದ್ದಿದ್ದಾನೆ. ನೀನು ಇಲ್ಲದೆ ನಾನು ಜೀವನ ಮಾಡಲ್ಲ, ಮಗು ಹಾಗೂ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ಎಂದು ನಂಬಿಸಿದ್ದಾನೆ. ಇದನ್ನು ನಂಬಿದ ಗಾಯತ್ರಿ ತನಗೆ ಹೊಸ ಬಾಳು ಕೊಡ್ತಾನೆ ಎಂದು ಭಾವಿಸಿ ಶಿವು ಪ್ರೀತಿಯನ್ನು ಒಪ್ಪಿದ್ದಾಳೆ. ಇಬ್ಬರು ಸಖತ್ತಾಗಿಯೇ ಸುತ್ತಾಡಿದ್ದಾರೆ. ಕಳೆದ ಎರಡು ವರ್ಷದಿಂದ ಇಬ್ಬರು ಪರಸ್ಪರ ಪ್ರೀತಿ ಮಾಡುತ್ತಿದ್ದು, ಇದೀಗ ಮದುವೆ ಮಾಡಿಕೋ ಎಂದು ಗಾಯತ್ರಿ ಪೀಡಿಸಿದಾಗ ಅಸಲಿ ಲವ್ ಕಹಾನಿ ತೆರೆದೆ ತೆರೆದಿಟ್ಟುಕೊಂಡಿದೆ. ಮದುವೆಯ ಹೆಸರು ಹೇಳುತ್ತಿದ್ದಂತೆ ಕಳೆದ ಎರಡು ವಾರದಿಂದ ರೋಮಿಯೋ ಶಿವು ಸರಿಯಾಗಿ ಸ್ಪಂದಿಸುತ್ತಿಲ್ಲ, ನೀನು ಯಾರೋ ನನಗೆ ಗೊತ್ತಿಲ್ಲ ಎಂದು ಹೇಳುತ್ತಿದ್ದಾರೆಂದು ಗೊತ್ತಾಗಿದೆ. ಕಳೆದ ತಿಂಗಳು ಗಾಯತ್ರಿ ಮನೆಗೆ ಶಿವು ಬಂದಿದ್ದಾಗ ಇಬ್ಬರು ಒಟ್ಟಿಗೆ ಇದ್ದಿದ್ದನ್ನು ಪೋಷಕರು ನೋಡಿದ್ದಾರೆ. ಆಗ ನಾನು ಗಾಯತ್ರಿಗಳನ್ನು ಮದುವೆಯಾಗುವುದಾಗಿ ಮಾತು ಕೊಟ್ಟಿದ್ದನಂತೆ. ಆದರೆ ಎರಡು ವಾರದಿಂದ ಮದುವೆ ಪ್ರಸ್ತಾಪ ಇಟ್ಟ ಗಾಯತ್ರಿ ಮದುವೆಯಾಗು ಎಂದು ಒತ್ತಾಯಿಸಿದ್ದಾರೆ. ಆದರೆ ಮದುವೆ ವಿಚಾರ ಹೇಳುತ್ತಿದ್ದಂತೆ ಶಿವು ಭಿನ್ನ ದಾರಿ ಹಿಡಿದಿದ್ದು, ಮದುವೆ ಈಗ ಬೇಡ ಅಂತಿದ್ದಾನಂತೆ. ಹೀಗಾಗಿ ನ್ಯಾಯ ಕೊಡಿಸುವಂತೆ ಮೋಸವಾದ ಗಾಯತ್ರಿ ಪ್ರಿಯಕರ ಶಿವು ಮನೆ ಬಳಿ ಹೋದಾಗ ಶಿವು ಮನೆಯಲ್ಲಿ ಇಲ್ಲ ಎಂದು ತಂದೆ ಶ್ರೀರಾಮಪ್ಪ ಗದರಿದ್ದಾರೆ. ಈ ವೇಳೆ ತನ್ನ ಮೇಲೆ ಹಲ್ಲೆ ಮಾಡಿದರು ಎಂದು ಶ್ರೀನಿವಾಸಪುರ ಸರ್ಕಾರಿ ಆಸ್ಪತ್ರೆಗೆ ಗಾಯತ್ರಿ ದಾಖಲಾಗಿದ್ದು, ತನಗೆ ನ್ಯಾಯ ಕೊಡಿಸುವಂತೆ ಸಹ ಮನವಿ ಮಾಡಿದ್ದಾಳೆ.
ಈ ಥರ ನಂದು ಬೆಂಗಳೂರಲ್ಲಿದ್ದೆ ನಾನು. ಅಲ್ಲಿ ನಾನು ನನ್ನ ನನ್ನ ಗಂಡ ಹೆಸರು ಅಂಜನಾದ್ರಿ ಅಂದ್ಬಿಟ್ಟು. ಮೂರು ವರ್ಷ ಆಯ್ತು ನನ್ನ ಗಂಡ ಸತ್ತೋಗಿ. ಒಂದು ಮಗು ಇದೆ, ಒಂದು ತಿಂಗಳ ಮಗು. ಅಲ್ಲಿಂದ ಬಂದು ಗೋನ್ಪಲ್ಲಿ ಸೈಡ್ ಬಂದುಬಿಟ್ರೆ. ಕೋವಿಡ್ ಟೈಮಲ್ಲಿ ನನ್ನ ಗಂಡ ತೀರ್ಕೊಂಡ. ತೀರ್ಕೊಂಡ ತಕ್ಷಣ ಈ ಕಡೆ ಬಂದುಬಿಟ್ವಿ ಗೋನ್ಪಲ್ಲಿ ಸೈಡು. ಒಂದೊಂದು ತಿಂಗಳು ಒಂದು ವರ್ಷ ಮಗು ಆದಮೇಲೆ ನಮ್ಮ ಅಪ್ಪ ಅಮ್ಮ ಸಾಕಿದ್ರು. ಮತ್ತು ಮನೇಲಿ ಸ್ವಲ್ಪ ಕಷ್ಟ ಆಯಿತು. ನಾನು ಚಿಕ್ಕ ಕೆಲಸ ಹುಡ್ಕೊಂಡೆ ಟೀಚರಾಗಿ. ಟೀಚರಾಗಿ ಹುಡ್ಕೊಂಡು ಗೋನ್ಪಲ್ಲಿ ಸರ್ ಸ್ಕೂಲಲ್ಲಿ ಹೋಗ್ತಾಯಿದ್ದೆ. ಒಂದು ವರ್ಷ ಒಂದು ವರ್ಷ ಹೋಗ್ತಾಯಿದ್ದೆ. ಆವಾಗ ಈ ಥರ ಆದರ್ಸ್ಪಲ್ಲಿ ಶಿವ ಅಂದ್ಬಿಟ್ಟು ಬರ್ತಾಯಿದ್ದೆ ಸ್ಕೂಲ್ ಹತ್ರಗೆ. ಒಂದು ಮಗುನ ಕರ್ಕೊಂಡು ಸೇರ್ಸೋಕ್ಕೆ ಗೌರ್ಮೆಂಟ್ ಹತ್ರಗೆ. ನನ್ನ ಹಿಂದೆನೇ ಬಿದ್ದ. ಮೇಡಮ್, ನನಗೆ ನನ್ನ ಹಿಂದೆನೇ ಬಂದ ಅವನು. ಬಂದ ತಕ್ಷಣ, ಮೇಡಮ್ ನೀವಂದರೆ ನಂಗೆ ತುಂಬ ಇಷ್ಟ, ಮೇಡಮ್ ನೀವಂದರೆ ನಂಗೆ ತುಂಬ ಇಷ್ಟ, ಆ ಥರ ಈ ಥರ ಹೇಳ್ದ. ಮದುವೆ ಮಾಡ್ಕೊತೀನಿ ಮೇಡಮ್ ಅಂತ ಹೇಳ್ದ. ಆವಾಗ ಇಲ್ಲಪ್ಪ, ನನಗೆ ಮದುವೆ ಆಗಿದೆ, ಒಂದು ಮಗು ಇದೆ, ಆಗಲ್ಲ ಇದೆಲ್ಲ ಅಂದ್ಬಿಟ್ಟು ಅಂದೆ. ನನಗೊಂದು ಮಗು ಇದೆ, ಆಗಲ್ಲ ಇದೆಲ್ಲ ಅಂದ್ಬಿಟ್ಟು ಅಂದೆ. ಇಲ್ಲ, ನನಗೆಲ್ಲ ಗೊತ್ತು ಮೇಡಮ್, ನಾನು ಮಾಡ್ಕೊತೀನಿ, ನಾನು ಒಪ್ಕೊತೀನಿ, ನಿಮಗಂದರೆ ನನಗೆ ಇಷ್ಟ, ನೀವಿಲ್ಲ ಅಂದರೆ ನನಗೆ ಇರೋಕ್ಕಾಗಲ್ಲ, ನಾನು ಸತ್ತೋಗ್ತೀನಿ, ಇದೆಲ್ಲ ಬೆದರಿಸಿದ. ಸರಿ ಅಂದ್ಬಿಟ್ಟು ನಾನು ಅಲ್ಲಿಂದ ಇನ್ನೊಂದು ಸ್ಕೂಲ್ ಹೋಗಿದೆ. ಇವನಿಂದ ಟಾರ್ಚರಿಂದಾನೆ ಅಲ್ಲಿಗೂ ಬಂದ. ಎಲ್ಲ ಸ್ಕೂಲ್ಗೂ ಹೇಳ್ಬಿಟ್ಟ, ನಾನು ಹೆಂಡ್ತೀನಿ ಇವಳೇ ನಾನು ಮಾಡ್ಕೊಳೋದು ಮದುವೆ, ಮೇಡಮ್ನೇ ಮಾಡ್ಕೊಂಡು ಅಂದ್ಬಿಟ್ಟು. ದುಡ್ಡೆಲ್ಲ ಒಂದೆರಡು ಮೂರು ಲಕ್ಷ ಎಲ್ಲ ಹೋಯ್ತು, ಎಲ್ಲ ದುಡ್ಡು ಒಡವೆ ಎಲ್ಲ ಕೊಟ್ಟೆ. ಮದುವೆ ಮಾಡ್ಕೊತೀನಿ ಅಂದ್ಬಿಟ್ಟು ಬಂದು ಮದುವೆ ಮಾಡ್ಕೊತೀನಿ ಅಂದ್ಬಿಟ್ಟು ಈ ಥರ ಬಂದಿದ್ದಾನೆ, ಈ ಥರ ಮೋಸ ಮಾಡಿದ್ದಾನೆ ಸರ್. ಮನೆ ಹತ್ರ ಹೋಗಿದ್ದೆ ನಿನ್ನೆ. ಹೋಗಿದ ತಕ್ಷಣ ಅವರಪ್ಪ ಅಮ್ಮ ಇದ್ದರು. ಕೇಳ್ದೆ ಅವರಪ್ಪ, ನಾ ಹಿಂಗೆಲ್ಲ ಮಾತಾಡ್ತೀನಿ ಅಂದರೆ, ಹೋಗಿ ನೀನು ಬೇರೆ ಕ್ಯಾಸ್ಟ್ ನೀವು, ಎಸ್ ಟಿ ನೀವು, ಆಗಲ್ಲ. ಎಳ್ದು ಎಳ್ದುಬಿಟ್ಟು ಆಚೆ ಹಾಕ್ಬಿಟ್ರು, ಹೊಡೆದ್ರು ಅವ್ರ ತಂಗಿ, ಅವ್ರ ಅಮ್ಮ, ಅವರಪ್ಪ ಎಲ್ಲ. ನನಗೆ ಅನ್ಯಾಯ ಆಗ್ಬೇಕು ಸರ್, ಅವನ ಹತ್ರ ನನಗೆ ಮದುವೆ ಆಗಬೇಕು ಸರ್, ಅಷ್ಟೇ ಸರ್ ನಂಗೆ ಬೇಕಾಗಿರೋದು. ನನ್ನ ಪಕ್ಕ ದುಡ್ಡು ಗಿಡ್ಡು ಎಲ್ಲ ಅನ್ಯಾಯ ಆಗಿದೆ, ನಂಗೆ ಮೋಸ ಆಗಿದೆ, ಮದುವೆ ಆಗ್ಬೇಕು ಸರ್ ಅಷ್ಟೇ.
ತಮ್ಮ ಹೆಸರು?
ಗಾಯತ್ರಿ ಸರ್.
ಮದುವೆಯಾಗುವುದಾಗಿ ನಂಬಿಸಿ ತನ್ನ ಬಳಿ ಇದ್ದ ಒಡವೆ ಹಣವನ್ನು ಪಡೆದುಕೊಂಡಿದ್ದ ಶಿವು ಇದೀಗ ಹಣವನ್ನು ಹಿಂದಿರುಗಿಸಿಲ್ಲ, ಮದುವೆಯ ಪ್ರಸ್ತಾಪವೂ ಬೇಡ ಅಂತಿದ್ದಾನೆ ಎಂಬುದು ಗಾಯತ್ರಿ ಆರೋಪವಾಗಿದ್ದು, ಗೌನಿಪಲ್ಲಿ ಪೊಲೀಸ್ ಠಾಣೆಗೆ ದೂರು ಕೊಡುವೆ ಅಂತಿದ್ದಾರೆ. ಆದರೆ ಈ ಬಗ್ಗೆ ಶಿವು ತಂದೆ ಶ್ರೀರಾಮಪ್ಪ ಹೇಳೋದೇ ಬೇರೆಯ ಮಾತು. ಒಂದು ವರ್ಷದ ಹಿಂದೆ ಇಬ್ಬರು ಪರಸ್ಪರ ಪ್ರೀತಿ ಮಾಡಿದ್ದು ನಿಜ. ಆದರೆ ಒಂದು ವರ್ಷದಿಂದ ಒಬ್ಬರ ನಡುವೆ ಸಂಬಂಧ ಇಲ್ಲ. ಹಣಕಾಸು ವಿಚಾರಕ್ಕೆ ಇಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಎದ್ದಿದೆ. ನಾವು ಇದನ್ನು ಬಗೆಹರಿಸಲು ಪ್ರಯತ್ನ ಮಾಡಿದ್ದೇವೆ. ನನ್ನ ಮಗ ಕಳೆದ ಹದಿನೆಂಟು ದಿನದಿಂದ ಕಾಣೆಯಾಗಿದ್ದಾನೆ, ಎಲ್ಲಿದ್ದಾನೋ ನನಗೆ ಗೊತ್ತಿಲ್ಲ ಎಂದು ದೂರವಾಣಿ ಮೂಲಕ ಪ್ರತಿಕ್ರಿಯೆ ನೀಡಿದ್ದು, ಈಗ ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಲೇರಿದೆ. ಜೊತೆಗೆ ಪ್ರಕರಣ ಸಹ ದಾಖಲಾಗಿದೆ.
ಒಟ್ಟಿನಲ್ಲಿ ಗಂಡ ಸತ್ತು ಒಂಟಿಯಾಗಿ ಜೀವನ ನಡೆಸುತ್ತಿದ್ದವಳ ಬಾಳಲ್ಲಿ ಬೆಳಗಾಗ್ತೀನಿ ಎಂದು ಆಸೆ ತೋರಿಸಿದ ಶಿವು ಇದೀಗ ಕೈಕೊಟ್ಟು ಕಾಣೆಯಾಗಿದ್ದು, ತನಗೆ ನ್ಯಾಯ ಕೊಡಿಸಿ ಕಳೆದುಕೊಂಡ ನಗ ನಾಣ್ಯ ವಾಪಸ್ ಕೊಡಿಸುವಂತೆ ಗಾಯತ್ರಿ ಮನವಿ ಮಾಡಿದ್ದಾರೆ.